Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಪರಶುರಾಮ ವಿಷ್ಣುವಿನ ಆರನೇ ಅವತಾರ, ಬ್ರಹ್ಮನ ವಂಶಸ್ಥ, ಶಿವನ ಶಿಷ್ಯ, ರೇಣುಕಾ ಹಾಗೂ ಸಪ್ತರ್ಷಿ ಜಮದಗ್ನಿಯವರ ಪುತ್ರ. ಹಿಂದೂ ಧರ್ಮದ ಪ್ರಕಾರ ಸಪ್ತ ಚಿರಂಜೀವಿಯವರ ಪೈಕಿ ಒಬ್ಬರೆನಿಸಿರುವ ಪರಶುರಾಮ ತಪಸ್ಸು ಮಾಡಿ ಪರಶುವನ್ನು ಪಡೆದಿದ್ದ. ಪರಶುರಾಮ ಹಿಂದೂಗಳ ಆರಾಧ್ಯ ದೇವರು ಕೂಡ ಹೌದು. ಆದರೆ ಪರಶುರಾಮ ಮುನಿದರೆ ಎಂಥವರು ಮಣ್ಣಾಗುವುದು ಖಚಿತ. ತಂದೆಗೆ ಕೊಟ್ಟ ಮಾತಿಗಾಗಿ ತಾಯಿಯ ಶಿರವನ್ನೇ ಕತ್ತರಿಸಿದಾತ ಪರಶುರಾಮ. ನಂತರ ತಂದೆಯಿಂದಲೇ ತಾಯಿಗೆ ಮರುಜನ್ಮವನ್ನು ಕೊಟ್ಟಾತ. ಪರಶುರಾಮನನ್ನು ಕರಾವಳಿಯ ಸೃಷ್ಟಿಕರ್ತ ಅಂತ ಕರೆಯಲಾಗುತ್ತದೆ. ಸುನಾಮಿಯಿಂದ ಭೂಭಾಗವೆಲ್ಲ ಸಮುದ್ರ ಪಾಲಾದಾಗ ಜನರೆಲ್ಲ ಪರಶುರಾಮನನ್ನ ಪ್ರಾರ್ಥಿಸುತ್ತಾರೆ. ಈ ವೇಳೆಯಲ್ಲಿ ಪರಶುರಾಮ ತನ್ನ ಕೈಯಲ್ಲಿದ್ದ ಕೊಡಲಿ ಅಂದರೆ ಪರಶುವನ್ನ ಸಮುದ್ರಕ್ಕೆ ಎಸೆಯುತ್ತಾರೆ. ಇದರಿಂದ ಸಮುದ್ರ ಹಿಂದಕ್ಕೆ ಸರಿಯುತ್ತದೆ. ಮಲೆನಾಡಿನ ಕೆಳಗಿನ ಭೂಭಾಗವೆಲ್ಲ ಕರಾವಳಿ ಆಯಿತು ಅನ್ನೋ ಪ್ರತೀತಿ ಇದೆ. ಇಂತಹ ಪರಶುರಾಮ ಸೃಷ್ಟಿಸಿದ ಕರಾವಳಿಯಲ್ಲಿ ಪರಶುರಾಮನ ಅರ್ಧ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಇದರಿಂದ ಕರಾವಳಿಗೆ ಕೆಡುಕು ಅನ್ನೋ ಮಾತುಗಳು ಕೂಡ ಕೇಳಿಬಂದಿದೆ. ಹೌದು, ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿರುವ ಉಮಿಕಾನ್ ಬೆಟ್ಟದಲ್ಲಿ ಪರಶುರಾಮನ ಥೀಮ್ ಪಾರ್ಕ್ ನಿರ್ಮಾಣ ಮಾಡಲಾಗಿದೆ. ಆದರೆ ಕಾಂಗ್ರೆಸ್ ಮುಖಂಡ ಕೃಷ್ಣ ಶೆಟ್ಟಿ ಹಾಗೂ ಕಾರ್ಕಳ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರ ಕುತಂತ್ರಕ್ಕೆ ಪರಶುರಾಮನ ಅರ್ಧ ಮೂರ್ತಿ ಕರಾವಳಿಯ ನೆಲೆ ನಿಲ್ಲುವಂತಾಗಿದೆ. ಪರಶುರಾಮನ ಮೂರ್ತಿ ನಿರ್ಮಾಣದ ವಿಚಾರದಲ್ಲಿ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಚಕಾರವೆತ್ತುವ ಮೂಲಕ ಕರಾವಳಿಯ ಧಾರ್ಮಿಕ ಪ್ರವಾಸೋದ್ಯಮಕ್ಕೆ ಕೊಡಲಿ ಏಟನ್ನು ಕೊಟ್ಟಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯವರೆಗೂ ಪರಶುರಾಮ ಥೀಮ್ ಪಾರ್ಕ್ ವಿಚಾರದಲ್ಲಿ ಯಾವುದೇ ತಕರಾರು ಇರಲೇ ಇಲ್ಲ. ಆದರೆ ಅದ್ಯಾವಾಗ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿಗೆ ಸೋಲಾಯಿತೋ ಆವಾಗಲೇ ನೋಡಿ ಶುರುವಾಗಿದ್ದು ಪರಶುರಾಮ ಥೀಮ್ ಪಾರ್ಕ್ ವಿವಾದ. 14 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಪೂರ್ಣಗೊಂಡಿದ್ದರೆ ಇಂದು ಕರಾವಳಿಗೆ ಕರಾವಳಿಯೇ ಅಭಿವೃದ್ಧಿ ಆಗ್ತಾ ಇತ್ತು. ಪರಶುರಾಮನನ್ನು ನೋಡೋದಕ್ಕೆ ನಿತ್ಯವೂ ಬರುವ ಪ್ರವಾಸಿಗರಿಂದ ಸಾವಿರಾರು ಮಂದಿಗೆ ಉದ್ಯೋಗವೂ ಕೂಡ ಸಿಗುತ್ತಿತ್ತು. ಆದರೆ ಯಾರೋ ಒಬ್ಬ ವ್ಯಕ್ತಿಯ ರಾಜಕೀಯದ ದುರಾಸೆಗೆ ಕರಾವಳಿಯ ಪ್ರವಾಸೋದ್ಯಮ ಗರಬಡಿದಂತಾಗಿದೆ. ತನ್ನ ಕಲೆಯ ಮೂಲಕವೇ ರಾಷ್ಟ್ರ ರಾಜ್ಯ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದ ಶಿಲ್ಪಿ ಕೃಷ್ಣ ನಾಯ್ಕ್ ಓರ್ವ ಅದ್ಭುತ ಕಲಾವಿದ ಅನ್ನೋದು ಅವರ ಕಲೆಯಿಂದಲೇ ಕಾಣುತ್ತೆ. ಕರ್ನಾಟಕ ಸರ್ಕಾರವೇ ಇವರ ಕಲೆಯನ್ನ ಮೆಚ್ಚಿ ಹಲವು ಕಾಮಗಾರಿಗಳನ್ನು ಮಾಡಿಸಿಕೊಂಡಿದೆ. ಅಷ್ಟೇ ಯಾಕೆ, ಯಾರನ್ನೇ ಕೇಳಿದ್ರೂ ಪ್ರಾಮಾಣಿಕ ಅಂತ ಕರೆಸಿಕೊಳ್ಳುವ ಶಿಲ್ಪಿ ಕೃಷ್ಣ ನಾಯ್ಕ್ ಅವರು ಕಾಂಗ್ರೆಸ್ ಮುಖಂಡ ಕೃಷ್ಣ ಶೆಟ್ಟಿ ಮತ್ತು ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಕಣ್ಣಿಗೆ ಕಳ್ಳನಂತೆ ಕಂಡಿದ್ದು ಮಾತ್ರ ದೊಡ್ಡ ದುರಂತ.
ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಹೇಳಿ ಕೇಳಿ ಗುತ್ತಿಗೆದಾರ. ಚುನಾವಣೆಯ ಪೂರ್ವದಲ್ಲಿ ಸದಾ ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಅವರ ಮನೆಯಲ್ಲಿಯೇ ಮೊಕ್ಕಂ ಹೊಡೆದಿದ್ದ. ಹತ್ತಾರು ಕಾಮಗಾರಿಯನ್ನ ತನಗೆ ನೀಡುವಂತೆ ದುಂಬಾಲು ಬೀಳುತ್ತಿದ್ದ. ಆದರೆ ಚುನಾವಣೆಯ ಸೋಲು ಮುನಿಯಾಲು ಕಂಗೆಡುವಂತೆ ಮಾಡಿತ್ತು. ಒಂದೊಮ್ಮೆ ಪರಶುರಾಮ ಮೂರ್ತಿ ಕಾರ್ಕಳದಲ್ಲಿ ನೆಲೆ ನಿಂತರೆ ಮುಂದೆ ತನಗೆ ರಾಜಕೀಯವಾಗಿ ಉಳಿಗಾಲವೇ ಇಲ್ಲ ಅನ್ನೋದನ್ನ ಯೋಚಿಸಿದ ಮುನಿಯಾಲು ಸೃಷ್ಟಿಸಿದ್ದು ಪರಶುರಾಮನ ಮೂರ್ತಿಯ ವಿವಾದ. ಆರಂಭದಲ್ಲಿ ಪರಶುರಾಮ ಮೂರ್ತಿ ನಕಲಿ ಎಂದು ಹೇಳಿಕೊಂಡು ಓಡಾಡುತ್ತಿದ್ದವರು ನಂತರ ತಜ್ಞರ ವರದಿ ನೋಡಿ ಅದು ನಕಲಿ ಅಲ್ಲ, ಅಸಲಿ ಎಂದಿದ್ರು. ಆದರೂ ಕೂಡ ಬಡ ಶಿಲ್ಪಿ ಕೃಷ್ಣನಾಯ್ಕ್ ಜೈಲು ಸೇರುವಂತೆ ಮಾಡಿದ್ದಾರೆ. ಕಾಮಗಾರಿಯ ಸಬ್ ಆರ್ಡರ್ ಮಾಡಿರುವ ಶಿಲ್ಪಿ ಕೃಷ್ಣನಾಯ್ಕ್ ವಿರುದ್ಧವೇ ನೇರ ಕ್ರಮವನ್ನ ಕಾರ್ಕಳ ಪೊಲೀಸರು ಕೈಗೊಂಡಿದ್ದಾರೆ. ಉಡುಪಿ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಶಿಲ್ಪಿ ಕೃಷ್ಣನಾಯ್ಕ್ ಅವರ ಮನೆಯಲ್ಲಿ ನಿರ್ಮಾಣ ಹಂತದಲ್ಲಿದ್ದ ಕಂಚಿನ ಪರಶುರಾಮ ಮೂರ್ತಿಯ ಭಾಗಗಳನ್ನು ಕಾರ್ಕಳ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಶಿಲ್ಪಿ ಕೃಷ್ಣನಾಯ್ಕ್ ಅವರಿಗೆ ಇನ್ನಿಲ್ಲದಂತೆ ಕಿರುಕುಳ ನೀಡಿದ್ದ ಮುನಿಯಾಲು ಕೊನೆಗೂ ಕೃಷ್ಣನಾಯ್ಕ್ ಅವರನ್ನ ಮಾಡದೇ ಇರುವ ತಪ್ಪಿಗೆ ಹಿರಿಯಡ್ಕ ಜೈಲಿಗೆ ಸೇರಿಸಿದ್ದಾನೆ. ಆದರೆ ತಾನೊಬ್ಬ ಗುತ್ತಿಗೆದಾರ, ತಾನು ಮಾಡಿರುವ ಭ್ರಷ್ಟಾಚಾರ ಬಯಲಿಗೆ ಬಂದರೆ ತನಗೂ ಇದೇ ಸ್ಥಿತಿ ಬರುತ್ತೆ ಅನ್ನೋ ಅರಿವು ಇಲ್ಲದಂತೆ ಮಾಡಿಸಿದ್ದು ಮುನಿಯಾಲು. ಇದೀಗ ಶಿಲ್ಪಿಯನ್ನ ಬಡ ಶಿಲ್ಪಿ ಅಂತ ಹೇಳುತ್ತಿದ್ದಾನೆ. ಎಂತಹ ವಿಪರ್ಯಾಸ ಅಲ್ವಾ? ಪರಶುರಾಮನ ಸಂಪೂರ್ಣ ಮೂರ್ತಿಯನ್ನ ತೆರವು ಮಾಡದೆ, ಇತ್ತ ಹೊಸ ಮೂರ್ತಿಯನ್ನ ಕೂಡ ನಿರ್ಮಿಸದೆ ವಿವಾದ ಸೃಷ್ಟಿಸಿದ್ದ ಮುನಿಯಾಲಿಗೆ ಪರಶುರಾಮನ ಶಾಪ ತಟ್ಟಿದಂತಿದೆ. ಇತ್ತ ಶಿಲ್ಪಿ ಕೃಷ್ಣನಾಯ್ಕ್ ಅವರು ಜೈಲು ಸೇರುತ್ತಿದ್ದಂತೆಯೇ ಇತ್ತ ಕಾಂಗ್ರೆಸ್ ನಾಯಕ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಆಪ್ತ ಬೋಳಾದ ಅವಿನಾಶ್ ಮಲ್ಲಿ ಮನೆಯಲ್ಲಿ 70 ಲಕ್ಷ ಮೌಲ್ಯದ ಅಕ್ರಮ ಮದ್ಯ ಪತ್ತೆಯಾಗಿದೆ. ಸದ್ಯ ಅವಿನಾಶ್ ಮಲ್ಲಿ ನಾಪತ್ತೆಯಾಗಿದ್ದಾನೆ. ಆದರೆ ಈ ಅಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಕೆಲವು ಮುಖಂಡರು ಭಾಗಿಯಾಗಿರುವ ಆರೋಪವಿದೆ. ಅಷ್ಟೇ ಅಲ್ಲ, ಪರಶುರಾಮನ ವಿರುದ್ಧ ವಿವಾದ ಸೃಷ್ಟಿಸಿದ್ದ ಮುನಿಯಾಲು ಹೆಸರು ಬಲವಾಗಿ ಕೇಳಿಬಂದಿದೆ. ಸರ್ಕಾರ ಪ್ರಾಮಾಣಿಕ ತನಿಖೆ ನಡೆಸಿದ್ರೆ ಮುನಿಯಾಲು ಅಂದರಾಗುವ ಸಾಧ್ಯತೆ ಇದೆ ಎಂಬ ಮಾತು ಕೇಳಿಬರುತ್ತಿದೆ. ಪರಶುರಾಮನ ವಿಗ್ರಹ ಮಾಡಿದ ಶಿಲ್ಪಿಯನ್ನ ಜೈಲಿಗೆ ಕಳುಹಿಸಿ ಏನು ಸಾಧನೆ ಮಾಡಿದ್ದಾರೆ ಮುನಿಯಾಲು? ಒಂದೊಮ್ಮೆ ಶಿಲ್ಪಿ ಕೃಷ್ಣನಾಯ್ಗೆ ಜೈಲು ಶಿಕ್ಷೆ ಆಗೋದಾದ್ರೆ 420 ಕುಮಾರನ ಕಳಪೆ ಕಾಮಗಾರಿಗಳನ್ನು ಲೆಕ್ಕ ಹಿಡಿದ್ರೆ ಜನ್ಮದಲ್ಲಿ ಜೈಲಿಂದ ಹೊರಗೆ ಬರಲು ಸಾಧ್ಯವೇ ಇಲ್ಲವಂತೆ. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ಮುನಿಯಾಲು ಮತ್ತು ಸುನಿಲ್ ಕುಮಾರ್ ಅವರು ಗಳಸ್ಯ ಕಂಠಸ್ಯ ಗೆಳೆಯರಾಗಿದ್ದರು. ಸುನಿಲ್ ಕುಮಾರ್ ಸಚಿವರಾಗಿದ್ದಾಗಲಂತೂ ನಿತ್ಯವೂ ಬೆಳಿಗ್ಗೆ ಸಚಿವರ ಮನೆಗೆ ಮುನಿಯಾಲು ಹಾಜರಾಗುತ್ತಿದ್ದದ್ದನ್ನ ಕಂಡವರು ಅದೆಷ್ಟೋ ಮಂದಿ. ಬೆಳಗಿನ ಚಾ ಕಾಫಿ ಎಲ್ಲ ಸುನಿಲ್ ಕುಮಾರ್ ಅವರ ಮನೆಯಲ್ಲೇ ಮುಗಿಸಿಕೊಂಡು ಚೆನ್ನಾಗಿ ಬಿಸಿ ಬಿಸಿ ದೋಸೆ, ಇಡ್ಲಿ, ವಡ ತಿನ್ನುತ್ತಾ ಕಾಂಗ್ರೆಸ್ ಪಕ್ಷವನ್ನ ದೂಷಿಸುತ್ತಾ ಈ ದೇಶವನ್ನ ಸಂಪೂರ್ಣ ನಾಶ ಮಾಡುತ್ತದೆ ಅಂತ ಆರೋಪಿಸುತ್ತಿದ್ದದ್ದು ಕೂಡ ಇದೇ ಮುನಿಯಾಲು.
ಅಷ್ಟೇ ಯಾಕೆ, ತನಗೆ ಬಿಜೆಪಿ ಪಕ್ಷದಿಂದ ಬೈಂದೂರಿನಿಂದ ಸ್ಪರ್ಧೆ ಮಾಡೋದಕ್ಕೆ ಒಂದು ಅವಕಾಶ ನೀಡಿ ಅಂತ ಸುನೀಲ್ ಕುಮಾರ್ಗೆ ದುಂಬಾಲು ಬಿದ್ದಿದ್ದು ಇದೇ ಮುನಿಯಾಲು. ಕಳೆದ ಕೆಲವು ತಿಂಗಳ ಹಿಂದೆಯಷ್ಟೇ ಕಾರ್ಕಳ ತಾಲೂಕಿನ ಗ್ರಾಮವೊಂದರ ಜನರು ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ವಿರುದ್ಧ ಪ್ರತಿಭಟನೆಯನ್ನು ನಡೆಸಿದರು. ಗುತ್ತಿಗೆದಾರ ಮುನಿಯಾಲು ನಡೆಸಿದ ಕಾಮಗಾರಿ ಅಕ್ರಮ ಅಂತ ಆರೋಪಿಸಿದರು. ಇಷ್ಟಾದರೂ ಶಾಸಕ ಸುನಿಲ್ ಕುಮಾರ್ ಒಂದೇ ಒಂದು ಹೇಳಿಕೆ ಕೊಟ್ಟಿರಲಿಲ್ಲ. ಒಂದೊಮ್ಮೆ ಮುನಿಯಾಲು ರೀತಿಯಲ್ಲಿ ಸುನಿಲ್ ಕುಮಾರ್ ದ್ವೇಷದ ರಾಜಕಾರಣ ಮಾಡಿದ್ರೆ ಇಷ್ಟೊತ್ತಿಗೆ ಮುನಿಯಾಲು ಪರಪ್ಪನ ಅಗ್ರಹಾರ ಜೈಲು ಸೇರಬೇಕಿತ್ತು. ತನ್ನ ಮನೆಯಲ್ಲಿ ಬಂದು ತಿಂದು ಅಕ್ಕ ಅಣ್ಣ ಅಂತ ಬಿಜೆಪಿ ಸರ್ಕಾರ ಇರುವಾಗ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದ ಮುನಿಯಾಲು ಇವತ್ತು ಮಾಡುತ್ತಿರುವುದು ಮಾತ್ರ ಮನೆ ಹಾಳು ಕೆಲಸ ಅಂತ ಸ್ವತಃ ಕಾರ್ಕಳದ ಜನರೇ ಮಾತನಾಡಿಕೊಳ್ತಾ ಇದ್ದಾರೆ. ಮಂಗಳೂರು ಹೊರವಲಯದಲ್ಲಿ ನಡೆದಿರುವ ರಸ್ತೆಯ ಕಾಮಗಾರಿಯಲ್ಲೂ ಅಕ್ರಮದ ವಾಸನೆ ಕೇಳಿಬಂದಿದೆ. ಇನ್ನೂ ಅಕ್ರಮವಾಗಿ ಕ್ರಷರ್ ವ್ಯವಹಾರ ನಡೆಸುತ್ತಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಇಷ್ಟೇ ಅಲ್ಲ, ಫಿಶ್ ಮಿಲ್ ಹೆಸರಲ್ಲಿ ಪರಿಸರ ಮಾಲಿನ್ಯ ಉಂಟು ಮಾಡುತ್ತಿರುವುದು ಕಣ್ಣಿಗೆ ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಕಾರ್ಕಳಕ್ಕೆ ಅಜಾತ ಶತ್ರು ಗೋಪಾಲ್ ಭಂಡಾರಿ ಅವರನ್ನ ಜೀವಂತ ಇರುವಾಗಲೇ ಶವ ಸಂಸ್ಕಾರದ ಅಣುಕು ಪ್ರದರ್ಶನ ಮಾಡಿ ಭಂಡಾರಿ ಕಣ್ಣೀರು ಹಾಕುವಂತೆ ಮಾಡಿದ್ದು ಕೂಡ ಇದೇ ಮುನಿಯಾಲು. ಅಷ್ಟೇ ಯಾಕೆ, ಕಾರ್ಕಳದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸಿದ್ದ ಮಂಜುನಾಥ್ ಪೂಜಾರಿ ಅವರನ್ನ ಮೂಲೆಗುಂಪು ಮಾಡಿದ್ದು ಕೂಡ ಇದೇ ಮುನಿಯಾಲು. ಪರಶುರಾಮ ಕೆರಳುತ್ತಿದ್ದಂತೆಯೇ ಮುನಿಯಾಲು ಆಪ್ತನ ಎಣ್ಣೆ ಅಕ್ರಮ ಬಯಲಿಗೆ ಬಂದಿದೆ. ಮುಂದೆ ಅದೆಷ್ಟು ಅಕ್ರಮ ಬಯಲಿಗೆ ಬರಲಿದೆಯೋ ಆ ದೇವರೇ ಬಲ್ಲ. ಏನೇ ಆಗಲಿ, ಹಿಂದೂಗಳ ಆರಾಧ್ಯ ದೇವರು ಅಂತ ಕರೆಸಿಕೊಳ್ಳುವ ಪರಶುರಾಮನಿಗೆ ಅನ್ಯಾಯ ಮಾಡಿದವರನ್ನ ಖಂಡಿತ ಆತ ಕ್ಷಮಿಸಲಾರ. ಕಾರ್ಕಳದಲ್ಲಿ ಪರಶುರಾಮನ ಅರ್ಧ ಮೂರ್ತಿ ತೆರವು ಮಾಡಿ ಪರಶುರಾಮನ ಪ್ರತಿಷ್ಠಾಪನೆ ಆಗುವವರೆಗೂ Akhand Bharat ವಾಹಿನಿ ಸುಮ್ಮನೆ ಇರೋದಕ್ಕೆ ಸಾಧ್ಯವೇ ಇಲ್ಲ. ನೀವಿನ್ನೂ Akhand Bharat ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ, ಹಿಂದೂ ರಾಷ್ಟ್ರದ ರಕ್ಷಣೆಗಾಗಿ Akhand Bharat ವಾಹಿನಿಯ ವಿಡಿಯೋಗಳನ್ನು ಇತರರಿಗೆ ಶೇರ್ ಮಾಡಿ. Akhand Bharat ಸನಾತನ ಯುಗಾರಂಭ.